ಓಕೆ ಗೈಸ್, ನಾನಿವತ್ತು ಗರ್ಭ ಸಂಸ್ಕಾರದ ಬಗ್ಗೆ ಓದೋಣ ಅಂತ ಅನ್ಕೊಂಡಿದ್ದೀನಿ. ನಾನೊಂದು ಪುಸ್ತಕನ ತರಿಸ್ಕೊಂಡಿದ್ದೆ. ಈ ಗರ್ಭ ಸಂಸ್ಕಾರ ಮಾಡೋದು ಪ್ರೆಗ್ನೆಂಟ್ ವುಮೆನ್ಸ್ ಇವಾಗ ಕನ್ಸೀವ್ ಆಗಿದ್ದೀನಿ ಅಂತ ಗೊತ್ತಾದಾಗಿಂದನೋ ಇಲ್ಲ ಗೊತ್ತಾಗೋದಕ್ಕೂ ಮುಂಚೆಯಿಂದನೂ ಮಾಡ್ಬೋದು. ತುಂಬಾ ಜನ ಗೊತ್ತಾದ್ಮೇಲೆ ಮಾಡ್ತಾರೆ. ಗೊತ್ತಾಗೋಕ್ಕಿಂತ ಮುಂಚೆನೆ ಮಾಡಿದ್ರೆ ಅದು ಇನ್ನೂ ಒಳ್ಳೇದು, ಮನ್ಸು ಕಾಮ್ ಆಗಿರುತ್ತೆ. ಸೊ ಇದ್ರ ಬಗ್ಗೆ ಓದ್ತಾ ಹೋಗ್ತೀನಿ. ಗರ್ಭ ಸಂಸ್ಕಾರ ಇದನ್ನ ಏನಕ್ಕೆ ಮಾಡ್ತಾರೆ? ಒಂದು ಶ್ರೇಷ್ಠ ತಾಯಿ, ಶ್ರೇಷ್ಠ ಮಗು ಮತ್ತು ಶ್ರೇಷ್ಠ ಸಮಾಜ ಅಂತ ಇದೆ ಇದ್ರ ರ್ಯಾಪರ್ ಅಲ್ಲಿ. ನಾವು ಈ ಒಂದು ಗರ್ಭ ಸಂಸ್ಕಾರನ ಮಾಡಿದ್ರೆ ಒಂದು ಶ್ರೇಷ್ಠ ಅಂದ್ರೆ ಒಂದು ಒಳ್ಳೆಯ ಮಗು ಸಿಗುತ್ತೆ ಅಂತ ಮಾಡ್ತಾರೆ. ಮಕ್ಕಳು ಹಠ ಮಾಡೋದಿಲ್ಲ ಹುಟ್ಟಿದ್ಮೇಲೆ. ಕೆಲವರು ತುಂಬಾ ತೀಟೆ ಮಾಡೋದು, ಅಳೋದು ಎಲ್ಲ ಮಾಡ್ತಾರೆ. ಅದೆಲ್ಲ ಕಿರಿಕಿರಿ ಮಾಡಲ್ಲ, ತುಂಬಾ ಮೆಚೂರ್ ಆಗಿ ಬಿಹೇವ್ ಮಾಡ್ತಾರೆ ಮಕ್ಕಳು. ಅದು ನನ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ನಾನು ಮಾಡಿದೀನಿ ನನ್ ಮಗುಗೆ. ಸೊ ಅದಕ್ಕೆ ನನ್ಗೆ ಇದನ್ನ ಎಲ್ರಿಗೂ ತಿಳಿಸ್ಕೊಡೋಣ ಅಂತ ಅನ್ನಿಸ್ತು, ಅದಕ್ಕೆ ನಾನು ಇದನ್ನ ಮಾಡ್ತಾ ಇದ್ದೀನಿ. ನೆಕ್ಸ್ಟ್, ಮಕ್ಕಳಿಗಾಗ ನಮ್ಮ ಮನೆಯಲ್ಲಿ ಆಸ್ತಿಯನ್ನು ಮಾಡುವ ಬದಲು ನಮ್ಮ ಮಕ್ಕಳನ್ನೇ ದೇಶದ ಆಸ್ತಿಯನ್ನಾಗಿ ಮಾಡೋಣ ಅಂತ ಇದೆ. ಗರ್ಭ ಸಂಸ್ಕಾರ, ತಾಯಿಯೇ ಮೊದಲ ಗುರು, ಗರ್ಭವೇ ಮೊದಲ ಪಾಠಶಾಲೆ. ನೆಕ್ಸ್ಟ್, ಮೊದಲ ಮಾತು. ನಮ್ಮ ದೇಶದಲ್ಲಿ ಅಮೃತದಂತಹ ಅನೇಕ ನುಡಿಮುತ್ತುಗಳನ್ನು ಕೇಳುವ ಸೌಭಾಗ್ಯ ನಮ್ಮದಾಗಿದೆ. ನಾವು ಬೆಳೆಯುವ ಸಿರಿಯಲ್ಲಿ ಹೋಗ್ತಾ ಇಲ್ವೋ? ಓಕೆ, ಆಗ್ತಿದೆ. ಓಕೆ, ನಮ್ಮ ದೇಶದಲ್ಲಿ ಅಮೃತದಂತಹ ಅನೇಕ ನುಡಿಮುತ್ತುಗಳನ್ನು ಕೇಳುವ ಸೌಭಾಗ್ಯ ನಮ್ಮದಾಗಿದೆ. ನಾವು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಶ್ರೇಷ್ಠ ಮಾತನ್ನು ಕೇಳಿದ್ದೇವೆ. ಬೆಳೆಯುವ ಪೈರು ಎನ್ನುವ ಬದಲು ಬೆಳೆಯುವ ಸಿರಿ ಅಂದ್ರೆ ಬಂಗಾರ ಎಂದು ನಮ್ಮ ಹಿರಿಯರು ಎಷ್ಟು ಸೊಗಸಾಗಿ ಬಣ್ಣಿಸಿದ್ದಾರೆ. ಅದೇ ರೀತಿ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎಂಬ ಮಾತು ನಮ್ಮೆಲ್ಲರಿಗೂ ಚಿರಪರಿಚಿತ. ಅನೇಕಾನೇಕ ಸಂಸ್ಕಾರಗಳನ್ನು ಮನುಷ್ಯರು ತಮ್ಮ ಬಾಲ್ಯಾವಸ್ಥೆಯಲ್ಲಿಯೇ ಕಲಿಯುತ್ತಾರೆ ಎಂಬುದು ನಮಗೆಲ್ಲ ತಿಳಿದಿರುವ ವಿಷಯ. ಈ ಸಂಸ್ಕಾರಗಳೆಲ್ಲ ಜೀವನ ಪೂರ್ತಿ ಉಳಿದುಕೊಳ್ಳುತ್ತವೆ. ಅವುಗಳ ಪ್ರಚಂಡ ಪ್ರಭಾವ ಕೊನೆಯವರೆಗೂ ಇರುತ್ತದೆ. ಬಾಲ್ಯಾವಸ್ಥೆ ಹಾಗೂ ಯೌವನಾವಸ್ಥೆಯಲ್ಲಿ ಸಿಗುವ ಅತ್ಯುನ್ನತ ಸಂಸ್ಕಾರಗಳಿಂದಾಗಿ ಕೆಲವು ಸಂಸ್ಕಾರವಂತ ಜನರ ದಿವ್ಯ ಜೀವನವು ಪಾವನವಾಗಿ ವೈಯಕ್ತಿಕ ಹಾಗೂ ಸಾಮಾಜಿಕ ಜೀವನದಲ್ಲಿ ಅವರು ಅದ್ಭುತ ವ್ಯಕ್ತಿತ್ವದಿಂದ ಹೊರಹೊಮ್ಮಿದ್ದಾರೆ.
ಅಷ್ಟೇ ಅಲ್ಲದೆ ಸಮಾಜಕ್ಕೆ ಬೇಕಾದ ಮಹಾನ್ ವ್ಯಕ್ತಿತ್ವವನ್ನು ನಾವು ಮೂಲದಲ್ಲಿಯೇ, ಅಂದ್ರೆ ಗರ್ಭದಲ್ಲಿಯೇ ವಿಶೇಷವಾಗಿ ರೂಪಿಸುವ ಮೂಲಕ ಜಗತ್ತಿನ ಹಿತಕ್ಕಾಗಿ ಅನರ್ಘ್ಯ ರತ್ನವನ್ನು ಸಮರ್ಪಿಸಬಹುದು. ಇಂತಹ ಅಮೋಘವಾದ, ಹೆಚ್ಚಿನ ಜನರಿಗೆ ತಿಳಿಯದೇ ಇರುವ ಗರ್ಭ ಸಂಸ್ಕಾರ ಎಂಬ ಭಾರತೀಯ ಸಂಸ್ಕೃತಿಯ ರಹಸ್ಯ ವಿಜ್ಞಾನವನ್ನು ಕುರಿತು ಈ ಪುಸ್ತಕದಲ್ಲಿ ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. ಬನ್ನಿ ಬನ್ನಿ, ಈ ಒಂದು ಅನುಪಮ ಜ್ಞಾನವನ್ನು ನಮ್ಮ ನಮ್ಮ ಜೀವನದಲ್ಲಿ ಉಪಯೋಗಿಸಿ, ಇತರರಿಗೂ ತಿಳಿಸಿ, ಶ್ರೇಷ್ಠ ವ್ಯಕ್ತಿತ್ವಗಳನ್ನು ಅಂತರ್ಯದಲ್ಲಿಯೇ ರೂಪಿಸಿ, ನಮ್ಮ ನಮ್ಮ ಮನೆಗಳನ್ನು ನಂದನವಾಗಿಸಿ, ಸಮಾಜವನ್ನು ಸರ್ವಶ್ರೇಷ್ಠ ಹಾಗೂ ಸುಖಿ ಸಮಾಜವನ್ನಾಗಿಸೋಣ. ನಮ್ಮ ಧ್ಯೇಯ ಶ್ರೇಷ್ಠ ತಾಯಿ, ಶ್ರೇಷ್ಠ ಮಗು, ಶ್ರೇಷ್ಠ ಸಮಾಜ. ಒಬ್ಬ ಶ್ರೇಷ್ಠ ತಾಯಿಯಿಂದ ಒಂದು ಶ್ರೇಷ್ಠ ಮಗು ದೊರೆಯುತ್ತೆ, ಒಂದು ಶ್ರೇಷ್ಠ ಮಗು ದೊರೆತ್ರೆ ಒಂದು ಶ್ರೇಷ್ಠ ಸಮಾಜ ಆಗುತ್ತೆ. ಪ್ರತಿಯೊಂದು ಮನೇಲೂ ಪ್ರತಿಯೊಂದು ತಾಯಿದು ಈ ಗರ್ಭ ಸಂಸ್ಕಾರವನ್ನ ಮಾಡಿದ್ರೆ ಅತ್ಯದ್ಭುತವಾದಂತಹ ಸಮಾಜವನ್ನ ನಾವು ರೂಪಿಸ್ಬೋದು ಅಂತ ಇದ್ರದ್ದು ವಿಶೇಷತೆ. ಇಲ್ಲಿ ಮಹನೀಯರ ಮಾತು. ಇದು ಸ್ವಾಮಿ ವಿವೇಕಾನಂದ ಅವರು ಹೇಳಿರುವಂತದ್ದು. ತಾಯಿಯ ಗರ್ಭದಲ್ಲಿ ಶಿಶುವಿಗೆ ಸಿಗುವ ಸಂಸ್ಕಾರ ಅದರ ಭವಿಷ್ಯವನ್ನು ನಿರ್ಧಾರ ಮಾಡುತ್ತದೆ. ಸರಿಯಾದ ಗರ್ಭ ಸಂಸ್ಕಾರ ಮಕ್ಕಳಲ್ಲಿ ದೈವತ್ವವನ್ನು ಜಾಗೃತಗೊಳಿಸುತ್ತದೆ. ಅದೇ ರೀತಿ ಸಂಸ್ಕಾರ ಸಿಗದ ಮಕ್ಕಳು ಕೆಟ್ಟ ವಿಷಯಗಳಿಗೆ ಆಕರ್ಷಿತರಾಗಿ ದಾನವರಾಗುವ ಸಂಭವವಿದೆ. ಜನಿಸಿದ ನಂತರ ಸಾವಿರಾರು ಕಾಲೇಜುಗಳಿಗೆ ತಿರುಗಾಡುವುದು, ಲಕ್ಷಗಟ್ಟಲೆ ಪುಸ್ತಕಗಳನ್ನು ಓದುವುದು, ಜಗತ್ತಿನ ಎಲ್ಲ ವಿದ್ವಾಂಸರೊಂದಿಗೆ ತಿರುಗಾಡುವ ಬದಲು ಸರಿಯಾದ ಗರ್ಭ ಸಂಸ್ಕಾರದಿಂದ ಜನಿಸುವುದೇ ಶ್ರೇಯಸ್ಕರವಾದದ್ದು. ಇದು ಶ್ರೀಮತ್ ಶ್ರೀ ಸ್ವಾಮಿ ವಿವೇಕಾನಂದನವರು ಹೇಳಿರೋದು. ನೆಕ್ಸ್ಟ್ ಸದ್ಗುರು ಜಗ್ಗಿ ವಾಸುದೇವ್ ಅವರು ಹೇಳಿರೋದು ಅಂತ ಇದೆ. ಗರ್ಭ ಸಂಸ್ಕಾರವು ಒಂದು ದಿವ್ಯ ವಿಜ್ಞಾನವಾಗಿದೆ. ಆದರೆ ಇಂದಿನ ದಿನಗಳಲ್ಲಿ ಇದು ಹೆಚ್ಚಾಗಿ ನಶಿಸಿ ಹೋಗಿದೆ. ನಮ್ಮ ಸಂಸ್ಕೃತಿ ಪರಂಪರೆಯಲ್ಲಿ ಗರ್ಭ ಧರಿಸುವ ಪೂರ್ವದಿಂದಲೂ, ಗರ್ಭ ಧರಿಸಿದ ಸಮಯದಲ್ಲಿ ಮತ್ತು ಮಗುವಿನ ಜನನದ ನಂತರವೂ ಸುಮಾರು 2 ವರ್ಷಗಳವರೆಗೆ ತಾಯಿ ತಂದೆಯರು ಹೇಗೆ ಇರಬೇಕು, ಯಾವ ಯಾವ ತಿಂಗಳಲ್ಲಿ ಏನೇನು ಮಾಡಬೇಕು, ಇಂತಹ ಪುಸ್ತಕಗಳನ್ನು ಓದಬೇಕು, ಎಂತಹ ಪುಸ್ತಕಗಳನ್ನು ಓದಬೇಕು, ಎಂತಹ ಜನರ ಜೊತೆ ಮಾತನಾಡಬೇಕು, ಯಾವ ರೀತಿಯ ಚಿತ್ರಪಟಗಳನ್ನು ನೋಡಬೇಕು, ಹೀಗೆ ಒಳ್ಳೆಯ ಮಾತು ಮತ್ತು ಕೆಟ್ಟ ವಿಚಾರಗಳ ಮಗುವಿನ ಮೇಲೆ ಅಗಾಧವಾದ ಪ್ರಭಾವವನ್ನು ಬೀರುತ್ತವೆ ಎಂದು ಪ್ರತಿಯೊಂದರ ಬಗ್ಗೆ ನಮ್ಮ ಹಿರಿಯರು ಸೂಕ್ಷ್ಮವಾದ ಕಾಳಜಿ ವಹಿಸುತ್ತಿದ್ದರು. ಯಾವ ರೀತಿಯ ಚಿತ್ರಪಟಗಳನ್ನು ನೋಡಬೇಕು, ಹೇಗೆ ಒಳ್ಳೆಯ ಮತ್ತು ಕೆಟ್ಟ ವಿಚಾರಗಳು ಮಗುವಿನ ಮೇಲೆ ಅಗಾಧವಾದ ಪ್ರಭಾವ ಬೀರುತ್ತವೆ ಎಂದು ಪ್ರತಿಯೊಂದರ ಬಗ್ಗೆ ನಮ್ಮ ಹಿರಿಯರು ಸೂಕ್ಷ್ಮವಾದ ಕಾಳಜಿ ವಹಿಸುತ್ತಿದ್ದರು. ಈಗ ನಾವು ಸಹ ಕಾಳಜಿ ವಹಿಸಬೇಕಾದ ತುರ್ತು ಪರಿಸ್ಥಿತಿ ಬಂದೊದಗಿದೆ. ನಾವು ಗರ್ಭಿಣಿಯರಿಗೆ ಸರಿಯಾದ ಆರೈಕೆಯ ಜೊತೆಗೆ ಸರಿಯಾಗಿ ಗರ್ಭ ಸಂಸ್ಕಾರಗಳನ್ನು ನೀಡದಿದ್ದ ಪಕ್ಷದಲ್ಲಿ ಕೇವಲ 50 ವರ್ಷಗಳಲ್ಲಿ ಮಾನವ ಜನಾಂಗ ಊಹಿಸಲಾಗದಷ್ಟು ಹದಗೆಟ್ಟು ಹೋಗುತ್ತದೆ. ಏಕೆಂದರೆ ತಾಯ್ತನ ಎಂಬುದು ಕೇವಲ ಸಂತಾನೋತ್ಪತ್ತಿಯ ಕಾರ್ಯವಲ್ಲ, ಅದು ಹೊಸ ಜನಾಂಗವನ್ನೇ ಸೃಷ್ಟಿಸುವ ಮಹತ್ ಕಾರ್ಯ. ತಾಯಿಯಾಗಿ ಮುಂದೆ ಎಂತಹ ಜನಾಂಗವನ್ನು ಸೃಷ್ಟಿಸುತ್ತೀರಿ ಎಂಬುದು ನಿಮ್ಮ ಕೈಯಲ್ಲಿರುತ್ತದೆ. ಇದನ್ನ ಸದ್ಗುರು ಜಗ್ಗಿ ವಾಸುದೇವ್ ಅವರು ಹೇಳಿರೋದು. ಇದೇ ರೀತಿ ತುಂಬಾ ತುಂಬಾ ಜನ ಹೇಳಿರೋದಿದೆ, ಒಂದೊಂದಾಗಿ ಓದ್ತಾ ಹೋಗ್ತೇನೆ. ಇದರಲ್ಲಿ ಯೋಗ ಗುರು ಶ್ರೀ ಬಾಬಾ ರಾಮದೇವ್ ಅವರು ಹೇಳಿರುವಂತ ಮಾತು, ನಮ್ಮೆಲ್ಲರ ಮನೆಯಲ್ಲೂ ಅದ್ಭುತವಾದ ಮಕ್ಕಳು ಜನಿಸಲಿ, ಅವರ ಹೃದಯ ಪ್ರೇಮ ಮತ್ತು ಕರುಣೆಯಿಂದ ತುಂಬಿರಲಿ, ಅವರಲ್ಲಿ ಜ್ಞಾನದ ಪರಾಕಾಷ್ಠೆ ಇರಲಿ, ಶ್ರದ್ಧೆ, ವಿಶ್ವಾಸ, ಸಮರ್ಪಣೆ, ಶೌರ್ಯ, ಪರಾಕ್ರಮ, ಸಾಹಸಗಳ ಸಮ್ಮಿಲನವಿರಲಿ, ಶೌಚ, ಸುಖ, ಸಂತೋಷಗಳು ಜೀವನದಲ್ಲಿ ಹಾಸುಹೊಕ್ಕಾಗಲಿ, ಅನಂತ ಸದ್ಗುಣಗಳಿಂದ ಅವರ ಜೀವನವನ್ನೇ ಜಗತ್ತಿಗೆ ಆದರ್ಶವಾಗಿರಬೇಕು. ಅಂತಹ ಮಕ್ಕಳು ನಮ್ಮ ಮನೆಯಲ್ಲಿ, ನಮ್ಮ ದೇಶದಲ್ಲಿ ಹುಟ್ಟಲಿ ಎಂದು ನಾವು ಬಯಸುತ್ತೇವೆ. ಆದರೆ ಅಂತಹ ಮಹೋನ್ನತ ಮಕ್ಕಳು ಜನಿಸಬೇಕು ಎಂದರೆ ಅದು ಕೇವಲ ಧರ್ಮನಿಷ್ಠ ತಂದೆ ತಾಯಿಯರು ಗರ್ಭದಲ್ಲಿ ಇರುವಾಗ ಮಗುವಿಗೆ ನೀಡುವ ಗರ್ಭ ಸಂಸ್ಕಾರದಿಂದ ಮಾತ್ರ ಸಾಧ್ಯ. ನೆಕ್ಸ್ಟ್ ಬ್ರಹ್ಮಕುಮಾರಿ ಶ್ರೀ ಶಿವಾನಿಜಿ ಇವರು ಹೇಳಿರೋಂಥದ್ದು, ಮಕ್ಕಳ ಜೀವನ ಸುಖಮಯವಾಗಲು ಅನೇಕ ಸಂಸ್ಕಾರಗಳನ್ನು ನಾವು ನೀಡುತ್ತೇವೆ. ಆದರೆ ಅದರಲ್ಲಿ ಅತ್ಯಂತ ಅವಶ್ಯಕವಾದ 95% ಜನರು ನೀಡದೇ ಇರುವ ತುಂಬಾ ಶಕ್ತಿಶಾಲಿಯಾದ ಸಂಸ್ಕಾರವೇ ಈ ಗರ್ಭ ಸಂಸ್ಕಾರ. ಶ್ರೇಷ್ಠ ಗರ್ಭ ಸಂಸ್ಕಾರಗಳನ್ನು ನೀಡಿ ತಾಯಂದಿರು ಶ್ರೇಷ್ಠ ಮಕ್ಕಳನ್ನು ಮನೆ ಮನೆಯಲ್ಲಿ ತಯಾರು ಮಾಡಿದರೆ ಆ ಮನೆಯೇ ಒಂದು ನಂದನಮಯವಾಗುತ್ತದೆ, ಸಮಾಜವೇ ಒಂದು ಆನಂದವನವಾಗುತ್ತದೆ. ಅಂತಹ ಶ್ರೇಷ್ಠವಾದ ಸಮಾಜವನ್ನು ಕಟ್ಟಲು ಕೇವಲ ಹೆಣ್ಣಿಗೆ ಮಾತ್ರ ಸಾಧ್ಯ. ಅದು ಕೇವಲ ಗರ್ಭ ಸಂಸ್ಕಾರ ನೀಡುವ ಹೆಣ್ಣಿಗೆ ಮಾತ್ರ ಸಾಧ್ಯ.
ನೆಕ್ಸ್ಟ್ ಆನಂದಮೂರ್ತಿ ಗುರುಮ ಅಂತ ಅವರು ಹೇಳಿರೋದು, ನಮ್ಮ ಶಾಸ್ತ್ರ ಪುರಾಣಗಳು ಮತ್ತು ಋಷಿ ಮುನಿಗಳು ಗರ್ಭಿಣಿ ಸ್ತ್ರೀಯನ್ನು ದೇವತೆಯಂತೆ ನೋಡಬೇಕೆಂದು ಅನೇಕ ಬಾರಿ ಹೇಳಿದ್ದಾರೆ. ಏಕೆಂದರೆ ತನ್ನೊಳಗಿಂದ ಒಂದು ಹೊಸದೊಂದು ಜೀವಕ್ಕೆ ಜನ್ಮ ನೀಡುತ್ತಿದ್ದಾಳೆ ಆ ಮಹಾತಾಯಿ. ಇದೊಂದು ಸಾಮಾನ್ಯ ವಿಷಯವಲ್ಲ, ದೇವರು ಮಾಡುವಂತಹ ಸೃಷ್ಟಿಯ ಕಾರ್ಯವನ್ನು ಮಾಡುತ್ತಿದ್ದಾಳೆ. ಜಗನ್ಮಾತೆಯ ರೂಪದಲ್ಲಿರುವ ಈ ಗರ್ಭಿಣಿ ತಾಯಿ ಎಲ್ಲಿಯಾದರೂ ಕಂಡರೂ ಅವಳನ್ನು ದೇವತೆಯಂತೆ ಭಾವಿಸೋಣ ಮತ್ತು ಮನಸ್ಸಿನಲ್ಲಿ ಒಂದು ಶ್ರೇಷ್ಠ ಮಗುವಿನ ಜನನಕ್ಕಾಗಿ ಭಗವಂತನಲ್ಲಿ ಪ್ರಾರ್ಥಿಸೋಣ. ಸೊ ಇದು ಎಲ್ಲಾನು ಮಹನೀಯರು ಹೇಳಿರುವಂತಹ ಮಾತು. ನೆಕ್ಸ್ಟ್ ಭಾಗ 1ರಲ್ಲಿ ತಾಯಿಯಂತೆ ಮಗು ನೂಲಿನಂತೆ ಸೀರೆ ಅಂತ ಇದೆ. ಅಂದ್ರೆ ತಾಯಿ ಯಾವ ಯಾವ ರೀತಿ, ಇವಾಗ ಮಕ್ಳಿಗೆ ಏನು ಗೊತ್ತಿರಲ್ಲ, ಮಕ್ಳಿಗೆ ಇದು ಸರಿ ಇದು ತಪ್ಪು ಅಂತ ತಾಯಿನೇ ಹೇಳೋದು, ತಾಯಿ ಹೇಳಿದ್ದನ್ನ ಅನುಸರಿಸ್ತವೆ. ಅದು ಮಕ್ಕಳ ಮನಸ್ಸನ್ನ ಪರಿವರ್ತನೆ ಮಾಡೋದಕ್ಕೆ ಸಾಧ್ಯ ಆಗುವಂಥದ್ದು ತಾಯಿಯಿಂದ ಅತಿ ಸುಲಭವಾಗಿ ಆಗುವಂತ ಕೆಲ್ಸ ಅಂತ ಇದ್ರ ಅರ್ಥ. ಆದ್ರೆ ಇದು ನೂರಕ್ ನೂರು ಸತ್ಯ ಆಗಿರಲ್ಲ. ಕೆಲವೊಂದು ಮಕ್ಕಳು ಬೆಳೆದು ದೊಡ್ಡವರಾದ್ಮೇಲೆ ಅವರ ಯೋಚನಾ ಶಕ್ತಿ ಯಾವ ರೀತಿ ಇರುತ್ತೋ ಅದೇ ತರ ಇರುತ್ತೆ. ಅದಕ್ಕೆ ತಾಯಿನ ದೂರಬಾರ್ದು, ಇದು ನನ್ನ ಅನಿಸಿಕೆ. ನೆಕ್ಸ್ಟ್ ಈ ಇದ್ರಲ್ಲಿ ಏನೇನು ಬುಕ್ಕಲ್ಲಿ ಏನೇನಿದೆ ಅಂತ, ಸಮಸ್ಯೆ ಮತ್ತು ಪರಿಹಾರ, ಏನಿದು ಗರ್ಭ ಸಂಸ್ಕಾರ, ಅದು 11ನೇ ಪೇಜಿಂದ ಸ್ಟಾರ್ಟ್ ಆಗುತ್ತೆ. ಆಧುನಿಕ ಸಾಕ್ಷ್ಯಾಧಾರಗಳು ಅದು 16ನೇ ಪೇಜಿಂದ ಸ್ಟಾರ್ಟ್ ಆಗುತ್ತೆ. ವೈದ್ಯರ ಸಂಶೋಧನೆ ಅದು 24ನೇ ಪೇಜಿಂದ ಸ್ಟಾರ್ಟ್ ಆಗುತ್ತೆ. ಶ್ರೇಷ್ಠ ತಾಯಿ ಶ್ರೇಷ್ಠ ಮಗು ರಹಸ್ಯವಿದ್ಯೆ ಇದು 32ನೇ ಪೇಜಿಂದ ಸ್ಟಾರ್ಟ್ ಆಗುತ್ತೆ. ಇವಾಗ ಸಮಸ್ಯೆ ಮತ್ತು ಪರಿಹಾರ ಇದು 7ನೇ ಪೇಜಿಂದ ಸ್ಟಾರ್ಟ್ ಆಗುತ್ತೆ. ಇವಾಗ ನಾನು 7ನೇ ಪೇಜಲ್ಲಿ ಇದ್ದೀನಿ. ಇವಾಗ ನಾನು ಓದ್ತಾ ಹೋಗ್ತೀನಿ ಸಮಸ್ಯೆ ಮತ್ತು ಪರಿಹಾರ, ಅದರಲ್ಲಿ ಏನೇನಿದೆ ಅಂತ ನೋಡ್ಕೊಂಡ್ ಬರೋಣ. ನೆಕ್ಸ್ಟ್ ಏನಿದು ಗರ್ಭ ಸಂಸ್ಕಾರ, ಅದ್ರದ್ದು ಇನ್ನೊಂದು ಲೈವ್ ಅಲ್ಲಿ ಬಂದು ಮಾಡ್ತೀನಿ. ಸಮಸ್ಯೆ ಮತ್ತು ಪರಿಹಾರ. ಆಹಾ, ಪುಟಾಣಿ ಮಕ್ಕಳು ಎಷ್ಟು ಮುದ್ದು ಮುದ್ದಾಗಿ ಇರುತ್ತಾರೆ. ಅವರು ಒಂದು ನಿಷ್ಕಲ್ಮಶ ನಗು ನೋಡಿದವರ ಮನದಲ್ಲಿ ವರ್ಣಿಸಲಾಗದ ಆನಂದವನ್ನು ತುಂಬುತ್ತದೆ. ಮಗುವಿನ ಜೊತೆ ಆಟವಾಡುತ್ತಾ ಅದರ ಆರೈಕೆ ಮಾಡುತ್ತಾ ಮಗುವಿನ ಪ್ರೀತಿಯ ಬಲೆಯಲ್ಲಿ ಅನೇಕರು ಬೀಳುತ್ತೇವೆ. ತಾಯಿಗಂತೂ ಇದು ಅನುಪಮವಾದ ಪ್ರೇಮ ಸಂಬಂಧ. ಮಗುವು ತುಂಟಾಟವಾಡುವುದನ್ನು ನೋಡಿ ನೋಡಿ ತಂದೆ ಆಕರ್ಷಿತನಾಗಿ ತಂದೆ ಆಕರ್ಷಿತನಾಗಿ ನಂತರ ತಂದೆಯು ಸಹ ಮಗುವಿನ ಚಿನ್ಮಯ ಪ್ರೀತಿಗೆ ಶರಣಾಗುತ್ತಾನೆ. ಮಗುವು ಮಾತನಾಡಲು ಪ್ರಾರಂಭಿಸಿ ಆ ತೊದಲು ನುಡಿಯಿಂದ ಅಪ್ಪ ಅಪ್ಪ ಅಂತ ಹೇಳುವುದನ್ನು ಕೇಳುವುದೇ ತಂದೆಗೆ ಸ್ವರ್ಗಲೋಕದ ಸಂಗೀತವನ್ನು ಕೇಳಿದಂತೆ. ತಾಯಿಯಂತೂ ಆ ಚಿನ್ನಾರಿಯ ಚಿನ್ನದಂತಹ ನಟನೆಯನ್ನು ನೋಡಿ ಮನಸೋತು ತನ್ನ ಪೂರ್ತಿ ಜೀವನವನ್ನೇ ಸಮರ್ಪಿಸಿ ಬಿಡುತ್ತಾಳೆ. ಮಗುವು ಅಂಬೆಗಾಲು ಹಾಕಿದ ನಂತರ ನಡೆದಾಡುವುದನ್ನು ಕಲಿತರಂತೂ ಇನ್ನೂ ನಮ್ಮ ಮಗು ಜಗತ್ತಿಗೆ ರಾಜನಾಗುತ್ತಾನೆಂಬ ಹೆಮ್ಮೆ. ಇದೆಲ್ಲದರ ಜೊತೆಗೆ ಜೊತೆಗೆ ಕರ್ಣಛೇದನ, ಅನ್ನಪ್ರಾಶನ. ಕರ್ಣಛೇದನ ಅಂದ್ರೆ ಕಿವಿ ಚುಚ್ಚೋದು ಅಂತ ಅನ್ಸುತ್ತೆ. ಅನ್ನಪ್ರಾಶನ ಅಂದ್ರೆ ಊಟ ಮಾಡಿಸೋದಿಕ್ಕೆ ಸ್ಟಾರ್ಟ್ ಮಾಡ್ತಾರಲ್ಲ ಅದು. ಮತ್ತು ನಾಮಕರಣದಂತಹ ಕಾರ್ಯಕ್ರಮಗಳಲ್ಲಿ ಬಂಧು ಮಿತ್ರರೆಲ್ಲ ಶುಭ ಹಾರೈಕೆಗಳ ಸಂಭ್ರಮ ಸಡಗರದಿಂದ ಮನೆ ಸ್ವರ್ಗವಾಗಿರುತ್ತದೆ. ಸಡಗರದಿಂದ ಮನೆಯೇ ಸ್ವರ್ಗವಾಗಿರುತ್ತದೆ. ಆ ಸ್ವರ್ಗದ ಅಧಿಪತಿ ಮುದ್ದು ಮಗುವಾಗಿರುತ್ತದೆ. ನಂತರ ಅಮ್ಮ ನಾನು ಶಾಲೆಗೆ ಹೋಗಲ್ಲ, ಅಮ್ಮ ನಿನ್ನ ಜೊತೆಗೆ ಇರ್ತೀನಿ ಅಮ್ಮ ಅಂತ ಕಣ್ಣೀರು ಸುರಿಸುವ ಆ ಮುದ್ದು ಮುದ್ದು ಕಣ್ಣುಗಳನ್ನು ನೋಡಿದರಂತೂ ನಮಗೂ ಕಣ್ಣೀರು ಬರುತ್ತದೆ. ಬರಬರುತ್ತಾ ಮಗುವು ಬೆಳೆದು ಆ ತುಂಟತನ ಮಾಯವಾಗಿ ಮಗುವಿನ ಹೊಸ ಹೊಸ ವೇಷಗಳು ಗೋಚರಿಸಲು ಶುರುವಾದಂತೆ ಮಗುವು ದೊಡ್ಡದಾಗಿ ಕಾಲೇಜು ಮೆಟ್ಟಿಲು ಹತ್ತಿತು ಎಂಬ ಪರಿವೇ ಇಲ್ಲದೆ ಕಾಲಚಕ್ರ ತಿರುಗಿರುತ್ತದೆ. ಆದರೆ ಇಂದಿನ ದಿನಗಳ ಕಾಲೇಜು ಜೀವನದಲ್ಲಿ ಯುವಕರು ಆಡುತ್ತಿರುವ ಚೆಲ್ಲಾಟದಿಂದಾಗಿ ನಮ್ಮ ಜೀವನಕ್ಕೆ ಕುತ್ತು ತರುವಂತಹ ಸಿಗರೇಟು, ಆಲ್ಕೋಹಾಲ್ಗಳ ದಾಸರಾಗಿ ಸುಂದರ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ತಂತ್ರಜ್ಞಾನ ಮುಂದುವರಿದ ಹಾಗೆ ಯುವಕರ ವ್ಯಸನವು ತಾರಕಕ್ಕೇರಿದೆ. ಈಗ ಕೇವಲ ಗಾಂಜಾ ಸೇವನೆಗೆ ನಿಂತಿರದೆ ಇನ್ನೂ ಮುಂದುವರೆದು ಮುಂದುವರೆದು ಅನೇಕ ಭಯಾನಕ ಮಾದಕ ದ್ರವ್ಯಗಳ ಬಳಕೆಯು ಯುವಕ ಯುವತಿಯರ ಮಧ್ಯೆಯಲ್ಲಿ ಎಗ್ಗಿಲ್ಲದೆ ಸಾಗಿದೆ. ತಂದೆ ತಾಯಿಯರು ದೂರಾದ ಯಾವುದೋ ಬೇರೆ ಊರಲ್ಲಿ ಇರುತ್ತಾರೆ ಮತ್ತು ಮಕ್ಕಳು ತಮ್ಮ ಉನ್ನತ ವ್ಯಾಸಂಗಕ್ಕೆ ಪಟ್ಟಣಗಳಿಗೆ ಬಂದು ಹಿರಿಯರ ಕಣ್ಣು ತಪ್ಪಿಸಿ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಳ್ಳುವ ಕೃತ್ಯಗಳಲ್ಲಿ ಮನಸ್ಸೋ ಇಚ್ಛೆ ತೊಡಗಿದ್ದಾರೆ. ಇನ್ನು ಈ ಆಧುನಿಕ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳ ವ್ಯಕ್ತಿತ್ವ ಇನ್ನು ಈ ಆಧುನಿಕ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳ ವ್ಯಕ್ತಿತ್ವ ನಿರ್ಮಾಣ ಸಾಧ್ಯ ಎಂಬುದು ತಂದೆ ತಾಯಿಯರು ಕಾಣುವ ತಿರುಕನ ಕನಸಿನಂತೆ. ಇಂದಿನ ಪರಿಸ್ಥಿತಿಯಲ್ಲಿ ಒಂದು ಮಗುವನ್ನು ಪೂರ್ತಿಯಾಗಿ ಒಳ್ಳೆಯ ಶಾಲಾ ಕಾಲೇಜುಗಳಲ್ಲಿ ಓದಿಸಲು ಸುಮಾರು ಲಕ್ಷ ಲಕ್ಷ ಖರ್ಚು ಬರುತ್ತಿದೆ. ಲಕ್ಷ ಲಕ್ಷ ಹಣ ಖರ್ಚು ಮಾಡಿದರೂ ಸಹ ಮನೆ ನಿರ್ವಹಿಸಲು ಸಾಲುವಷ್ಟು ಸಂಬಳ ಸಿಗುವುದು ಕಷ್ಟ. ಹಾಗಾಗಿ ಸಮಾಜದಲ್ಲಿ ನಿರುದ್ಯೋಗಿ ಎಂಬ ಪಿಡುಗು ತಲೆದೋರಿದೆ. ಇಷ್ಟೇ ಅಲ್ಲದೆ ಇನ್ನೂ ಅನೇಕ ಸಮಸ್ಯೆಗಳಿಗೆ ಸಿಕ್ಕಿ ಚಟಗಳಿಗೆ ಬಲಿಯಾಗಿ ಒಂದು ದುಃಖದ ಮಾನಸಿಕ ಸ್ಥಿತಿಯಲ್ಲಿ ಶ್ರೀಮಂತರ ಮಕ್ಕಳಾಗಲಿ ಬಡವರ ಮಕ್ಕಳಾಗಲಿ ನಮ್ಮ ಮನಸ್ಸಿನ ದುಃಖ ದೂರಗೊಳಿಸಲು ಮಾದಕ ದ್ರವ್ಯಗಳ ದುಃಖದ ಮಾನಸಿಕ ಸ್ಥಿತಿಗಳಲ್ಲಿ ಶ್ರೀಮಂತರ ಮಕ್ಕಳಾಗಲಿ ಬಡವರಾಗಲಿ ತಮ್ಮ ಮನಸ್ಸಿನ ದುಃಖ ದೂರಗೊಳಿಸಲು ಮಾದಕ ದ್ರವ್ಯಗಳ ವ್ಯಸನ ಅದು ಇದು ಅಂತೆಲ್ಲ ಏನೇನೋ ಮಾಡುತ್ತಿದ್ದಾರೆ. ಹೇಗೋ ಏನೋ ಒಂದು ಕೆಲಸ ಸಿಕ್ಕಿ ಮದುವೆ ಆದರೆ ಕತೆ ಮುಗಿಯಿತು. ಇನ್ನು ಜೀವನದಲ್ಲಿ ಒಂದೇ ಒಂದು ದೊಡ್ಡ ಸಾಧನೆ ಎಂದರೆ ಅದು ಒಂದು ಒಳ್ಳೆಯ ಮನೆ ಕಟ್ಟಿಸಿ ಸುಖವಾದ ಜೀವನ ನಡೆಸುವುದು. ಮಕ್ಕಳ ವಿದ್ಯಾಭ್ಯಾಸ ಮತ್ತು ಮನೆಯ ತಿಂಗಳ ಕಂತುಗಳನ್ನು ಕಟ್ಟುತ್ತಾ ಜೀವನ ಪೂರ್ತಿ ಕತ್ತೆಯಂತೆ ದುಡಿಯುವುದು. ಅದರ ದುಃಖಕ್ಕೆ ಜೀವನವನ್ನು ಮತ್ತು ಮನಸ್ಸನ್ನು ವಿಷಮಗೊಳಿಸಲು ಇನ್ನೂ ಅನೇಕ ವ್ಯಸನಗಳನ್ನು ಅವಲಂಬಿಸುವುದು. ಹಾಗೆ ಒಂದು ದಿನ ಸಾಯುವುದು. ಛೆ, ಈ ಜೀವನ ಇಷ್ಟೇನಾ? ನಾವು ಇಂತಹ ಬದುಕನ್ನು ಬದುಕಿ ನಮ್ಮ ನಂತರದ ಪೀಳಿಗೆಯು ಇದೇ ರೀತಿ ಬದುಕಬೇಕೇ? ಛೆ. ಇಂದಿನ ಸಮಾಜದಲ್ಲಿ ನಮ್ಮ ಸುತ್ತಮುತ್ತಲೂ ಅನೇಕರು ಮನೆಗಳಲ್ಲಿ ನಡೆಯುವ ಘಟನೆ ಇದಾಗಿದೆ. ಅನೇಕರ ಮನೆಗಳಲ್ಲಿ ನಡೆಯುವ ಘಟನೆ ಇದಾಗಿದೆ. ಆದರೆ ಇದರ ಬಗ್ಗೆ ತಿಳಿದೋ ತಿಳಿಯದೆಯೋ ಅನೇಕರು ಗಮನ ಹರಿಸುತ್ತಿಲ್ಲ. ಶ್ರೀಮಂತನಿರಲಿ ಬಡವನಿರಲಿ ತಮ್ಮ ಜೀವನವನ್ನು ತಾವೇ ದುಃಖಮಯವನ್ನಾಗಿಸಿಕೊಳ್ಳುತ್ತಿದ್ದಾರೆ. ಇದಕ್ಕೆ ಏನಾದರೂ ಪರಿಹಾರ ಉಂಟೆ? ನಿಜವಾಗಿಯೂ ಜೀವನವೆಲ್ಲ ಆನಂದವಾಗಿರಬಹುದೇ? ಇದು ಸಾಧ್ಯವೇ ಎಂಬುದೇ ನಮ್ಮ ಮುಂದಿರುವ ನಿಗೂಢ ಪ್ರಶ್ನೆ. ಇದಕ್ಕೆ ಉತ್ತರ ನಮ್ಮ ಆಧ್ಯಾತ್ಮ ಪರಂಪರೆ ಮತ್ತು ನಮ್ಮ ಗುರು ಹಿರಿಯರಿಂದ ಏನಾದರೂ ಉತ್ತರ ಸಿಗುವುದೇ ಎಂದು ಹುಡುಕಿದಾಗ ನಮ್ಮ ಋಷಿ ಮುನಿಗಳು ನೀಡುವ ಉತ್ತರ ಪರಿಹಾರ ಸಾಧ್ಯ, ಖಂಡಿತವಾಗಿಯೂ ಪರಿಹಾರ ಸಾಧ್ಯ. ಒಂದು ಶ್ರೇಷ್ಠ ಮಗುವಿಗೆ ಜನ್ಮ ನೀಡಬಹುದೇ? ಆ ಮಗು ಬೆಳೆದ ಮೇಲೆ ತಾನು ಸಂತೋಷದಿಂದ ಇದ್ದು ಸುತ್ತಲಿನವರ ಜೀವನದಲ್ಲೂ ಆನಂದವನ್ನು ತುಂಬುವಂತಹ ಮಗುವನ್ನು ನಿಜವಾಗಿಯೂ ಪಡೆಯಬಹುದಾ? ಸಮಾಜದಲ್ಲಿ ಕಾಣುವಂತೆ ಪಶುವಿನಂತಹ ಒಂದು ಸಾಮಾನ್ಯ ಜೀವಕ್ಕೆ ಜನ್ಮ ನೀಡುವ ಬದಲು ಭೂಮಿಯಲ್ಲಿ ಸ್ವರ್ಗವನ್ನೇ ಸೃಷ್ಟಿಸಬಲ್ಲ ಒಂದು ಸರ್ವಶ್ರೇಷ್ಠ ಮಗುವನ್ನು, ಕೃಷ್ಣನಂತೆ ಜಗತ್ತಿಗೆ ಸಂತೋಷವನ್ನು ಉಂಟು ಮಾಡುವ ಮುದ್ದು ಮನೋಹರನನ್ನು, ಮಹಾನ್ ವೀರಾಂಗನೆಯರನ್ನು ನಮ್ಮ ನಮ್ಮ ಮನೆಗಳಲ್ಲಿ ತಯಾರು ಮಾಡುವ ಒಂದು ಅತ್ಯಂತ ರಹಸ್ಯವಾದ ವಿದ್ಯೆಯ ಬಗ್ಗೆ ಈ ಪುಸ್ತಕದಲ್ಲಿ ಚರ್ಚಿಸಲಾಗಿದೆ. ಇಂತಹ ಮಹಾನ್ ರಹಸ್ಯಗಳು ಅರಣ್ಯದಲ್ಲಿ ವಾಸಿಸುವ ಎಲ್ಲೋ ಕೆಲವು ಋಷಿಮುನಿಗಳಿಗೆ ಮಾತ್ರ ತಿಳಿದಿದೆ. ಅದನ್ನು ಅವರ ಸತ್ಸಂಗದಿಂದ ಕಲಿತು ಗರ್ಭ ಸಂಸ್ಕಾರ ಎಂಬ ದಿವ್ಯ ವಿಜ್ಞಾನವನ್ನು ಸರಳಗೊಳಿಸಿ ಪಾಲನೆ ಮಾಡಲು ಸುಲಭವಾಗುವಂತೆ ಇಲ್ಲಿ ಕೆಲವು ಅದ್ಭುತ ಸೂತ್ರಗಳನ್ನು ನೀಡಲಾಗಿದೆ. ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಇದಿಷ್ಟು ನಮಗೆ ಸಮಸ್ಯೆ ಮತ್ತು ಪರಿಹಾರ ಅಂತ ಇದೆ. ಅದರಲ್ಲಿ ನಮಗೆ ನೋಡಕ್ಕೆ ಸಿಗೋಂಥದ್ದು.
ಗರ್ಭ ಸಂಸ್ಕಾರ ಅಂದ್ರೆ ಏನು? ಅದು ಒಂದ್ 4 ಪೇಜ್ ಇದೆ. ನಾಲ್ಕಲ್ಲ, ತುಂಬಾ ಪೇಜಸ್ ಇದೆ. ನಾನು ಸಬ್ ಸಬ್ ಪಾರ್ಟ್ ಆಗಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಗರ್ಭ ಸಂಸ್ಕಾರದಲ್ಲಿ ವೀರ ಅಭಿಮನ್ಯು ಬಗ್ಗೆ ಇದೆ, ಭಕ್ತ ಪ್ರಹ್ಲಾದ ಅವ್ರ ಬಗ್ಗೆ ಇದೆ. ಅದಾದ್ಮೇಲೆ ಆಧುನಿಕ ಸಾಕ್ಷ್ಯಾಧಾರ, ಆಫ್ರಿಕಾದಲ್ಲಿ ನಡೆದ ಘಟನೆ, ಅಯ್ಯೋ ಅಂಗವಿಕಲ ಮಗು, ಕೊಲೆಗಡುಕ ಮಗು, ಗೇಬ್ರಿಯೆಲಾ ಬರ್ನರ್, ಈ ತರ ಸಾಕಷ್ಟಿದೆ. ನಾನು ಒಂದೊಂದಾಗೆ ಓದ್ತಾ ಹೋಗ್ತೀನಿ. ನೆಕ್ಸ್ಟ್ ಲೈವ್ಗೆ ಬಂದಾಗ. ಅಲ್ಲಿ ತನಕ ಜಸ್ಟ್ ಗರ್ಭ ಸಂಸ್ಕಾರ ಅಂದ್ರೆ ಏನು ಅಂತ ಅನ್ನೋದನ್ನ ಒಂದೇ ಒಂದು ಭಾಗನ ಓದ್ತೀನಿ. ನೆಕ್ಸ್ಟ್ ಕಂಟಿನ್ಯೂಯೇಷನ್ ಇನ್ನೊಂದು ಲೈವ್ ಅಲ್ಲಿ ಮಾಡ್ತೀನಿ. ಏನಿದು ಗರ್ಭ ಸಂಸ್ಕಾರ? ಗರ್ಭ ಸಂಸ್ಕಾರ ಎಂಬುದು ತಿಳಿಯುವ ಮೊದಲು ನಮ್ಮ ಸಂಸ್ಕೃತಿಯ ಮಹಾಭಾರತ ಗ್ರಂಥದಲ್ಲಿನ ಒಂದು ಸಣ್ಣ ಘಟನೆಯನ್ನು ಗಮನಿಸೋಣ. ವೀರ ಅಭಿಮನ್ಯು. ಅರ್ಜುನನು ಕೃಷ್ಣನ ತಂಗಿ ಸುಭದ್ರೆಯನ್ನು ಪ್ರೀತಿಸಿ ಮದುವೆ ಆಗಿದ್ದನು. ಸುಭದ್ರೆ ಗರ್ಭಿಣಿಯಾಗಿದ್ದಾಗ ಅವಳಿಗೆ ಚಕ್ರವ್ಯೂಹ ಭೇದಿಸುವ ರಹಸ್ಯವನ್ನು ತಿಳಿಯಬೇಕು ಎಂಬ ಆಸೆ ಉಂಟಾಗುತ್ತದೆ. ನಮಗೆಲ್ಲ ತಿಳಿದಿರುವಂತೆ ಗರ್ಭಿಣಿಯರು ಆಸೆ ಪಡುವುದನ್ನು ಈಡೇರಿಸಲೇಬೇಕು ಎಂಬಂತೆ ಅರ್ಜುನ ಒಂದು ದಿನ ಸುಭದ್ರೆಗೆ ಚಕ್ರವ್ಯೂಹವನ್ನು ಭೇದಿಸುವ ರಹಸ್ಯ ವಿದ್ಯೆಯನ್ನು ಹೇಳಲು ಶುರು ಮಾಡುತ್ತಾನೆ. ಆಗ ಅವಳು ತುಂಬು ಗರ್ಭಿಣಿ. ಅದಕ್ಕೆ ಅವಳು ಅರಮನೆಯ ಒಂದು ಒಳ್ಳೆಯ ಸುಖದಾಯಕ ಮಂಚದ ಮೇಲೆ ಮಲಗಿ ವಿದ್ಯೆಯನ್ನು ಕೇಳಿಸಿಕೊಳ್ಳುತ್ತಾ ಕಲಿಯುತ್ತಿರುತ್ತಾಳೆ. ಅರ್ಜುನನು ಪ್ರೀತಿಯಿಂದ ಎಲ್ಲಾ ವಿಚಾರಗಳನ್ನು ಸ್ಪಷ್ಟವಾಗಿ ಹೇಳುತ್ತಿರುತ್ತಾನೆ. ಅವನಿಗೆ ನಿದ್ದೆ ಬಂದೈತೆ. ಓಕೆ, ಇದೊಂದು ಪಾರ್ಟ್ ಓದ್ಬಿಡ್ತೀನಿ. ನಮ್ ಪಾಪುಗ್ ನಿದ್ದೆ ಬಂದಿದೆ. ನಮಗೆಲ್ಲ ತಿಳಿದಿರುವಂತೆ ಗರ್ಭಿಣಿಯರು ಆಸೆ ಪಡುವುದನ್ನು ಈಡೇರಿಸಲೇಬೇಕು ಎಂಬಂತೆ ಅರ್ಜುನ ಒಂದು ದಿನ ಸುಭದ್ರೆಗೆ ಚಕ್ರವ್ಯೂಹವನ್ನು ಭೇದಿಸುವ ರಹಸ್ಯ ವಿದ್ಯೆಯನ್ನು ಹೇಳಲು ಶುರು ಮಾಡುತ್ತಾನೆ. ಆಗ ಅವಳು ತುಂಬು ಗರ್ಭಿಣಿ. ಅದಕ್ಕೆ ಅವಳು ಅರಮನೆಯ ಒಂದು ಒಳ್ಳೆಯ ಸುಖದಾಯಕ ಮಂಚದ ಮೇಲೆ ಮಲಗಿ ವಿದ್ಯೆಯನ್ನು ಕೇಳಿಸಿಕೊಳ್ಳುತ್ತಾ ಕಲಿಯುತ್ತಿರುತ್ತಾಳೆ.
ಅರ್ಜುನನು ಪ್ರೀತಿಯಿಂದ ಎಲ್ಲಾ ವಿಚಾರಗಳನ್ನು ಸ್ಪಷ್ಟವಾಗಿ ಹೇಳುತ್ತಿರುತ್ತಾನೆ. ಚಕ್ರವ್ಯೂಹದ ಒಳಗೆ ಹೇಗೆ ನುಗ್ಗಬೇಕು, ಯಾವ ದಿಕ್ಕಿನಿಂದ ಶುರು ಮಾಡಬೇಕು, ಒಳಗಿನ ಹಂತಗಳನ್ನು ಹೇಗೆ ನಿಭಾಯಿಸಬೇಕು, ಕೇಂದ್ರ ಚಕ್ರವ್ಯೂಹದ ಒಳಗೆ ಹೇಗೆ ನುಗ್ಗಬೇಕು, ಯಾವ ದಿಕ್ಕಿನಿಂದ ಶುರು ಮಾಡಬೇಕು, ಒಳಗಿನ ಹಂತಗಳನ್ನು ಹೇಗೆ ನಿಭಾಯಿಸಬೇಕು, ಕೇಂದ್ರದಲ್ಲಿನ ಶತ್ರುಗಳನ್ನು ಯಾವ ಮಾರ್ಗದಿಂದ ತಲುಪಬೇಕು ಅಂತೆಲ್ಲ ವಿವರಿಸುತ್ತಿರುತ್ತಾನೆ. ಸುಭದ್ರೆಯು ತುಂಬಾ ಇಷ್ಟಪಟ್ಟು ಆಲಿಸುತ್ತಿರುತ್ತಾಳೆ. ಆಗ ಅವಳ ಮನದಲ್ಲೆಲ್ಲ ಅದೇ ವಿಚಾರ ಸುಳಿದಾಡುತ್ತಿರುತ್ತದೆ. ಅದೇ ರೀತಿ ಹೊಟ್ಟೆಯಲ್ಲಿಯ ಮಗುವು ಕೂಡ ಈ ರಹಸ್ಯವನ್ನು ಕೇಳುತ್ತಿರುತ್ತದೆ. ಆದರೆ ನಿಧಾನವಾಗಿ ಸುಭದ್ರೆ ನಿದ್ದೆಗೆ ಜಾರಿ ಬಿಡುತ್ತಾಳೆ. ಆದರೂ ಮಗು ಒಳಗಡೆಯಿಂದ ಹೆಚ್ಚಿನ ಗಮನ ಕೊಟ್ಟು ಎಲ್ಲವನ್ನೂ ಕೇಳಿಕೊಳ್ಳುತ್ತಿರುತ್ತದೆ. ಅರ್ಜುನನು ರಹಸ್ಯವನ್ನು ಹೇಳುವುದರಲ್ಲಿ ಮಗ್ನನಾಗಿ ಪ್ರತಿಯೊಂದು ವಿಚಾರವನ್ನು ಹೇಳುತ್ತಿರುತ್ತಾನೆ. ಆದರೆ ಅದೇ ಸಮಯಕ್ಕೆ ಸರಿಯಾಗಿ ಒಬ್ಬ ಸೇವಕ ಬಂದು ಅರ್ಜುನನನ್ನು ಸಂಬೋಧಿಸುತ್ತಾ, ಮಹಾಪ್ರಭು, ಒಂದು ಮುಖ್ಯವಾದ ಕೆಲಸಕ್ಕೆ ತಾವು ಬರಲೇಬೇಕು ಎಂದು ಕರೆಯುತ್ತಾನೆ. ಆಗ ಅರ್ಜುನನು ಸುಭದ್ರೆಯನ್ನು ನೋಡಿ, ಅಯ್ಯೋ, ಹೇಗಿದ್ದರೂ ಇವಳು ಮಲಗಿದ್ದಾಳೆ, ನಂತರ ಉಳಿದುದನ್ನು ಹೇಳಿದರಾಯಿತು ಎಂದು ಚಕ್ರವ್ಯೂಹ ಭೇದಿಸುವ ರಹಸ್ಯ ವಿದ್ಯೆಯನ್ನು ಅರ್ಧದಲ್ಲೇ ನಿಲ್ಲಿಸಿ ಹೋಗುತ್ತಾನೆ. ನಂತರ ಅದನ್ನು ಪೂರ್ತಿಯಾಗಿ ಹೇಳಲು ಸಾಧ್ಯವಾಗುವುದಿಲ್ಲ. ಸ್ವಲ್ಪ ದಿನಗಳ ನಂತರ ಅಭಿಮನ್ಯುವಿನ ಜನ್ಮವಾಗುತ್ತದೆ. ನಿಧಾನವಾಗಿ ಬೆಳೆಯುತ್ತಾನೆ, ಅನೇಕ ವಿದ್ಯೆಗಳನ್ನು ಕಲಿಯುತ್ತಾನೆ. ಆದರೆ ಚಕ್ರವ್ಯೂಹ ಭೇದಿಸುವ ಕಲೆ ಕಲಿಯಲಾಗಲಿಲ್ಲ. ಏಕೆಂದರೆ ಅದನ್ನು ಯಾರೂ ಸಹ ಕಲಿಸುವುದಿಲ್ಲ. ಆದರೂ ಅವನು ಅನೇಕ ಯುದ್ಧ ಕೌಶಲ್ಯಗಳಲ್ಲಿ ನಿಪುಣನಾಗಿರುತ್ತಾನೆ. ಕೌರವ ಪಾಂಡವರ ವೈಮನಸ್ಸಿನಿಂದ ಕುರುಕ್ಷೇತ್ರ ಮಹಾಯುದ್ಧ ಶುರುವಾಗುತ್ತದೆ. ಯುದ್ಧದಲ್ಲಿ ಒಂದು ದಿನ ಅರ್ಜುನ ಮತ್ತು ಕೃಷ್ಣರು ಬೇರೆಡೆಗೆ ಸೆಣಸಾಡಲು ಹೋದಾಗ ಚಕ್ರವ್ಯೂಹವನ್ನು ಭೇದಿಸುವವರು ಇರುವುದಿಲ್ಲ. ಆಗ ಅಭಿಮನ್ಯು ವಿರೋಚಿತವಾಗಿ ವ್ಯೂಹದೊಳಗೆ ನುಗ್ಗಿ ವೈರಿಗಳೊಡನೆ ವೀರಾವೇಶದಿಂದ ಹೋರಾಡುತ್ತಾನೆ. ಆದರೆ ತಂದೆಯಿಂದ ಗರ್ಭದಲ್ಲಿ ಕೇವಲ ಅರ್ಧ ವಿದ್ಯೆಯನ್ನು ಮಾತ್ರ ಕಲಿತಿದ್ದ ಅವನಿಗೆ ಒಳ ಹೋಗುವುದು ಹೇಗೆಂದು ತಿಳಿದಿರುತ್ತದೆ ವಿನಃ ಹೊರಬರುವುದು ಹೇಗೆ ಎಂದು ತಿಳಿದಿರುವುದಿಲ್ಲ. ಆದರೂ ತನ್ನ ಮಹಾಪರಾಕ್ರಮದಿಂದ ವೈರಿಗಳೊಂದಿಗೆ ಹೋರಾಡುತ್ತಾನೆ. ಆದರೆ ಅಭಿಮನ್ಯು ವೈರಿಗಳ ಮೋಸದ ಬಲೆಗೆ ಸಿಲುಕಿ ವೀರಮರಣವನ್ನಪ್ಪುತ್ತಾನೆ. ಅಭಿಮನ್ಯು ತಾಯಿಯ ಗರ್ಭದಲ್ಲೇ ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆಯನ್ನು ಕಲಿತು ಕುರುಕ್ಷೇತ್ರ ಯುದ್ಧದಲ್ಲಿ ವೀರಾವೇಶದಿಂದ ಹೋರಾಡಿದ ಈ ಘಟನೆ ನಮಗೆಲ್ಲ ತಿಳಿದಿದೆ. ಯಾರು ಭೇದಿಸಲಾಗದ ಚಕ್ರವ್ಯೂಹವನ್ನು ಭೇದಿಸಿದ್ದನು ಅಭಿಮನ್ಯು. ಅದು ಸಹ ಆ ವಿದ್ಯೆಯನ್ನು ಕಲಿತಿದ್ದು ಗರ್ಭದಲ್ಲಿ ಇರುವಾಗಲೇ. ಏನ್ ಆಶ್ಚರ್ಯ!
ಏನ್ ಆಶ್ಚರ್ಯ! ಗರ್ಭದಲ್ಲಿ ಇರುವ ಮಗುವಿಗೆ ಅನೇಕ ವಿದ್ಯೆಗಳನ್ನು ಕಲಿಸಬಹುದು ಎಂಬ ಮಹಾಸತ್ಯವನ್ನು ಈ ಒಂದು ಘಟನೆ ಪ್ರಮಾಣೀಕರಿಸುತ್ತದೆ. ಗರ್ಭದಲ್ಲಿ ಮಗು ತಮ್ಮ ಮಾತನ್ನು ಕೇಳುತ್ತದೆ ಮತ್ತು ಅದರಿಂದ ಕಲಿಯುತ್ತಿರುತ್ತದೆ ಎಂಬುದು ಈಗ ವೈದ್ಯ ಲೋಕದ ಅನೇಕ ಸಂಶೋಧನೆಗಳಿಂದಲೂ ದೃಢಪಟ್ಟಿದೆ. ಮಹಾಭಾರತದ ಈ ಘಟನೆಯಿಂದ ಗರ್ಭಿಣಿ ತಾಯಿ ನೋಡುವ, ಕೇಳುವ, ಕಲಿಯುವ, ಆಲೋಚಿಸುವ ಪ್ರತಿಯೊಂದು ವಿಷಯವು ಮಗುವಿನ ಮೇಲೆ ಅಗಾಧವಾದ ಪರಿಣಾಮ ಬೀರುತ್ತದೆ ಎಂಬುದು ನಮಗೆ ಸ್ಪಷ್ಟವಾಗಿ ತಿಳಿದು ಬರುತ್ತದೆ. ಕೇವಲ ಚಿಕ್ಕ ಚಿಕ್ಕ ಮಕ್ಕಳು ಶಾಲೆಗೆ ಹೋಗುತ್ತಾರೆ, ವಯಸ್ಕರು ಹೋಗುವುದಿಲ್ಲವೇಕೆ? ಕಾಲೇಜಿನ ವಿದ್ಯಾರ್ಥಿಗಳಿಗೆ ಓದಿನ ಮೇಲೆ ಅಷ್ಟೊಂದು ಮನಸ್ಸು ಇರುವುದಿಲ್ಲವೇಕೆ? ಆದರೆ ಅದೇ ಅವರಿಗೆ ಶಾಲೆಯಲ್ಲಿ ಇದ್ದಾಗ ಓದುವ ಮನಸ್ಸು ಇತ್ತು. ಇದಕ್ಕೆ ಪುರಾವೆ ಎಂದರೆ ಕಾಲೇಜು ಜೀವನದ ಪರೀಕ್ಷಾ ಫಲಿತಾಂಶ ಕಡಿಮೆ ಇರುತ್ತದೆ ಮತ್ತು ಶಾಲೆಯ ಜೀವನದ ಪರೀಕ್ಷೆಗಳ ಫಲಿತಾಂಶ ಚೆನ್ನಾಗಿ ಇರುತ್ತದೆ. ಇದು ಹೇಗೆಂದರೆ ವಯಸ್ಸು ಎಷ್ಟು ಕಡಿಮೆ ಇರುತ್ತದೆಯೋ ಅಷ್ಟು ಜೀವನದಲ್ಲಿ ಕಲಿಯುವ ಆಸಕ್ತಿ ಹೆಚ್ಚು ಇರುತ್ತದೆ ಎಂದು ನಾವೆಲ್ಲ ಇದನ್ನು ಗಮನಿಸಿರಬಹುದು. ಚಿಕ್ಕ ಮಕ್ಕಳು ಯಾವಾಗಲೂ ಇದು ಏನು, ಅದು ಏನು, ಅದು ಯಾಕೆ, ಇದು ಯಾಕೆ, ಇದರಿಂದ ಏನು ಮಾಡುವುದು, ಇದು ಮಾಡಿದರೆ ಏನಾಗುತ್ತದೆ, ಇವರು ಯಾರು, ಅವರು ಯಾರು, ಯಾಕೆ ಬಂದಿದ್ದಾರೆ, ನಾವು ಎಲ್ಲಿಗೆ ಹೋಗುತ್ತಿದ್ದೇವೆ, ಏಕೆ ಹೋಗುತ್ತಿದ್ದೇವೆ ಎಂದು ನಿರಂತರ ಪ್ರಶ್ನೆಗಳ ಸುರಿಮಳೆಗಳನ್ನೇ ಸುರಿಸುತ್ತಾರೆ. ಮಕ್ಕಳ ಸಾವಿರಾರು ಪ್ರಶ್ನೆಗಳಿಗೆ ಉತ್ತರಿಸಲು ನಮಗೆ ಸಾಕು ಸಾಕಾಗಿ ಸುಸ್ತಾಗುತ್ತದೆ. ಅದರರ್ಥ ಅವರಿಗೆ ಅಷ್ಟೊಂದು ಕಲಿಯಬೇಕೆಂಬ ಕುತೂಹಲ ಇರುತ್ತದೆ. ವಯಸ್ಸು ಎಷ್ಟು ಚಿಕ್ಕದು, ಕಲಿಯುವ ತಿಳಿಯುವ ಕುತೂಹಲ ಅಷ್ಟೇ ದೊಡ್ಡದು. ಅದೇ ರೀತಿ ಹುಟ್ಟಿದ ಕಂದಮ್ಮಗಳಿಗೂ ತಿಳಿಯಬೇಕು ಎಂಬ ಹಂಬಲ ತೀವ್ರವಾಗಿರುತ್ತದೆ. ಅದು ಯಾವುದಾದರೂ ಶಬ್ದ ಬಂದಲ್ಲಿಗೆ ಕ್ಷಣಾರ್ಧದಲ್ಲಿ ತಮ್ಮ ಕತ್ತನ್ನು ತಿರುಗಿಸಿ ನೋಡಲು ಪ್ರಯತ್ನಿಸುತ್ತಾರೆ ಎಂಬುದು ನಾವು ಅನೇಕ ಬಾರಿ ಗಮನಿಸಬಹುದು. ವಯಸ್ಸು ಎಷ್ಟು ಚಿಕ್ಕದು, ಕಲಿಯುವ ಕುತೂಹಲ ಅಷ್ಟೇ ದೊಡ್ಡದು ಎಂಬುದು ಸತ್ಯ. ಇನ್ನು ಮಗು ಗರ್ಭದಲ್ಲಿ ಇರುವಾಗ ಮಗುವಿನ ಕಲಿಕಾ ಸಾಮರ್ಥ್ಯ ನೂರಲ್ಲ ಸಾವಿರ ಪಟ್ಟು ಹೆಚ್ಚು ಇರುತ್ತದೆ ಎಂದು ಇಂದಿನ ವಿಜ್ಞಾನ ಪ್ರಮಾಣೀಕರಿಸುತ್ತದೆ. ಇದನ್ನೇ ನಮಗೆ ಅಭಿಮನ್ಯುವಿನ ಘಟನೆ ಸಾಬೀತುಪಡಿಸುತ್ತದೆ. ಗರ್ಭದಲ್ಲಿರುವ ಮಗುವಿಗೆ ಕಲಿಸುವ ಬಗ್ಗೆ ನಮ್ಮ ಶಾಸ್ತ್ರಗಳಲ್ಲಿ ವಿವರಿಸಲಾಗಿದೆ. ಇದನ್ನೇ ಗರ್ಭ ಸಂಸ್ಕಾರವೆಂದು ಕರೆದಿದ್ದಾರೆ. ನೆಕ್ಸ್ಟ್ ಭಕ್ತ ಪ್ರಹ್ಲಾದದ ಬಗ್ಗೆ ಹೇಳ್ತೀನಿ. ನನ್ ಮಗು ಅಳ್ತಿದೆ. ನಿಮ್ಗೆ ನಾನು ಇದನ್ನ ಕಂಟಿನ್ಯೂ ಮಾಡ್ತೀನಿ ಓದೋದನ್ನ. ನಿಮ್ಗೆ ಇಷ್ಟ ಆದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಮನೆಯಲ್ಲಿ ಅಕ್ಕ ತಂಗಿರು ಯಾರು ಗರ್ಭವತಿ ಇದ್ದಾರೆ ಅವರಿಗೆ ಆದಷ್ಟು ತಿಳಿಸೋದಕ್ಕೆ ಪ್ರಯತ್ನ ಪಡಿ. ನಾನು ಇದನ್ನ ಓದೋದಕ್ಕೆ ಕಂಟಿನ್ಯೂ ಮಾಡ್ತೀನಿ. ನಾನು ಸಹ ಏನೇನೆಲ್ಲ ಆಚರಣೆ ಮಾಡಿದ್ದೆ ಅದನ್ನು ಸಹ ಶೇರ್ ಮಾಡ್ಕೊಂತೀನಿ. ನಾನು ಲೈವ್ ಬಂದಿದ್ದ ಕ್ಷಣಗಳಲ್ಲಿ ಮಧ್ಯೆ ಮಧ್ಯೆ ಹೇಳ್ತಾ ಇರ್ತೀನಿ ನಾನೇನೇನ್ ಮಾಡಿದ್ದೆ ಅಂತ. ಧನ್ಯವಾದ ಎಲ್ಲರಿಗೂ. Thank you. ಶುಭ ದಿನ.